ಈ ಒಂದು ಸೈಕಲ್ ಮ್ಯಾರಥಾನ್ ರ್ಯಾಲಿ ಸೈಕ್ಲೊತಾನ್ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಿರುವಂತಹ ಮಾನ್ಯ ಜಿಲ್ಲಾಧಿಕಾರಿ ಮತ್ತು ಅಪರ ಜಿಲ್ಲಾಧಿಕಾರಿ ಸರ್ ಹಾಗೂ ಎಲ್ಲ ನಮ್ಮ ಜಿಲ್ಲಾ ಮಟ್ಟದ ಅಧಿಕಾರಿಗಳಿಗೆ ಹೃತ್ಪೂರ್ವಕ ಅಭಿನಂದನೆಗಳು. ಸೈಕಲ್ ಜಾಥಾ ನಂತರ ನಾಳೆ ಕೂಡ ಬೇರೆ ಬೇರೆ ಎಲ್ಲ ತಾಲೂಕಾ ಮಟ್ಟದಲ್ಲಿ ರಂಗೋಲಿ ಚಿತ್ರದ ಸ್ಪರ್ಧೆಯ ಕಾರ್ಯಕ್ರಮ ಆಗಿರ್ಬೋದು, ವಾಕಥಾನ್ ಆಗಿರ್ಬೋದು, ಈ ರೀತಿ ಅನೇಕ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳುವಂತೆ ಮಾನ್ಯ ಜಿಲ್ಲಾಧಿಕಾರಿ ಮೇಡಮ್ ಅವರಿಂದ ಒಂದು ಆದೇಶವನ್ನು ಕೂಡ ನಾವು ಎಲ್ಲ ತಾಲೂಕುಗಳಿಗೆ ಕಳಿಸಿದ್ದೇವೆ. ಇದ್ರ ಪ್ರಕಾರ ಪ್ರತಿ ದಿವಸವೂ ಕೂಡ ತಾವು ಈ ಒಂದು ಹರ್ ಘರ್ ತಿರಂಗ ಕಾರ್ಯಕ್ರಮವನ್ನು ಓಕೆ, ಈ ಒಂದು ಕಾರ್ಯಕ್ರಮ ಈಗ ಆರಂಭ ಆಗ್ತಾ ಇದೆ. ದಯಮಾಡಿ ಎಲ್ಲರೂ ಕೂಡ ತಮ್ಮ ತಮ್ಮ ಡಿಸ್ಟೆನ್ಸ್ ಅನ್ನ ಮೇಂಟೈನ್ ಮಾಡಿಕೊಂಡು ಯಾವುದೇ ಅವಘಡಗಳ ಆರೋಗ್ಯ ಇಲಾಖೆಯಿಂದ ಆಂಬ್ಯುಲೆನ್ಸ್ ಅನ್ನು ಕೂಡ ಸಹಾಯ ಮಾಡಿದ್ದಾರೆ. ಅದೇ ರೀತಿ ಪೊಲೀಸ್ ಇಲಾಖೆಯವರು ಕೂಡ ನಮಗೆ ಸಹಾಯವನ್ನು ಮಾಡ್ತಾ ಇದ್ದಾರೆ. ದಯಮಾಡಿ ಎಲ್ಲರೂ ಕೂಡ ಶಾಂತ ರೀತಿಯಿಂದ ಮತ್ತು ನಿಧಾನವಾಗಿ ಈ ಒಂದು ಬೈಕ್ ಎಲ್ಲರೂ ಕ್ಲಾಪ್ ಮಾಡೋ ಮೂಲಕ ಈ ಒಂದು ರ್ಯಾಲಿಯನ್ನ ಈಗಾಗಲೇ ಆಯೋಜನೆ ಮಾಡಿರುವಂತಹದ್ದು ಚಾಲನೆ ದೊರಕ್ತಾ ಇದೆ. ಸುಮಾರು 100ಕ್ಕೂ ಅಧಿಕ ಸೈಕಲ್ ರ್ಯಾಲಿಗಳ ಮೂಲಕ ಹೊರಡ್ತಾ ಇರುವಂತಹದ್ದು ಒಂದು ಬಹಳ ಸಂತೋಷದ ವಿಚಾರ. ಇದರಲ್ಲಿ ಎಲ್ಲ ಹಿರಿಕಿರಿಯ ಎಲ್ಲ ಸ್ಪರ್ಧಾಳುಗಳು ಕೂಡ ಇದ್ದಾರೆ. ಹೈಸ್ಕೂಲ್ ಮತ್ತು ಕಾಲೇಜಿನ ವಿದ್ಯಾರ್ಥಿಗಳು ಕೂಡ ಈ ಒಂದು ರ್ಯಾಲಿಯಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಅವರು ಕೂಡ ಈ ಸಂದರ್ಭದಲ್ಲಿ ತಮ್ಮ ಸುರಕ್ಷತೆಯನ್ನು ಕೂಡ ಗಮನದಲ್ಲಿಟ್ಟುಕೊಂಡು ಸೈಕಲ್ ರ್ಯಾಲಿಯಲ್ಲಿ ನಿಧಾನವಾಗಿ ಚಲಿಸಿ ಯಶಸ್ವಿಗೊಳಿಸಬೇಕಾಗಿ ಕೇಳ್ಕೊಳ್ತಾ ಇದ್ದೇನೆ.